ನಮಸ್ಕಾರ ಸ್ನೇಹಿತರೆ, ಖುಷಿ ವ್ಲೊಗ್ಸ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಮಧ್ಯಾಹ್ನ ಮೇಲೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಾಗೆ ನನಗೇನು ಗೊತ್ತಾ, ಮನೆ ಒಂಥರ ಕಲರ್ಫುಲ್ ಆಗಿದ್ರೆ ತುಂಬಾ ಖುಷಿ ಆಗುತ್ತೆ. ನಾನು ಸಾಮಾನ್ಯವಾಗಿ ಏನಾದರೂ ಒಂದು ಡೆಕೋರೇಟಿವ್ ಐಟಮ್ಗಳನ್ನು ನೋಡಿಕೊಂಡು ಆನ್ಲೈನಲ್ಲಿ ತಗೊಂಡು ಗೋಡೆ ಮೇಲೆ ಅಂಟಿಸ್ತಾ ಇರ್ತೀನಿ, ಅಥವಾ ಏನಾದರೂ ಒಂದು ಫೋಟೋ ಫ್ರೇಮೆಲ್ಲ ಹಾಕ್ಸ್ಕೊಳ್ತಾ ಇರ್ತೀನಿ. ನನಗೆ ಚೆನ್ನಾಗಿ ಅನಿಸುತ್ತೆ, ಕಲರ್ಫುಲ್ ಆಗಿರಬೇಕು ಅಂತ ಅನಿಸುತ್ತೆ. ಸೊ ಹಾಗೆ ಇಲ್ಲೊಂದಷ್ಟು ಫೋಟೋ ಫ್ರೇಮನ್ನು ಸುಮಾರು ದಿನದಿಂದ ನಾವು ಹಾಕಿರೋದನ್ನು ನಿಮ್ಮ ಬ್ಲಾಗಲ್ಲಿ ನೋಡಿರ್ತೀರ. ಅದೇ ಥರ ಅದನ್ನೆಲ್ಲ ಕ್ಲೀನ್ ಮಾಡುವಾಗ ಇನ್ನು ಹೊಸ ಥರದ್ದು ಏನಾದರೂ ಒಂದು ತಗೋಬೇಕು ಹೀಗೆಲ್ಲ ಅನಿಸ್ತಾ ಇತ್ತು. ಅದೇ ಸಮಯದಲ್ಲಿ ನನಗೆ Subscriber ಒಬ್ಬರು ಒಂದು ಗಿಫ್ಟ್ ಕಳಿಸಿದ್ದಾರೆ ಆಯ್ತಾ. ಎಷ್ಟು ಚೆನ್ನಾಗಿದೆ ಅಂದರೆ ಅದನ್ನು ಬ್ಲಾಗಲ್ಲಿ ಅದಕ್ಕೋಸ್ಕರ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಸುಂದರವಾಗಿದೆ ಅಲ್ವಾ? ನಮ್ಮ ಫೋಟೋ ಇದೆ ಮಧ್ಯದಲ್ಲಿ, ಹಾಗೆ ಎಷ್ಟು ಚೆನ್ನಾಗಿ ಅವರು ಇದನ್ನ ಮಾಡಿಕೊಟ್ಟಿದ್ದಾರೆ ನೋಡಿ. ಆರ್ಟ್ ನೋಡ್ತಿದ್ದಂಗೆನ ತುಂಬ ಖುಷಿ ಆಗುತ್ತೆ. ಸೊ ಈ ಒಂದು ಆರ್ಟ್ ಬಗ್ಗೆ ನಿಮಗೆ ಹೇಳಬೇಕು ಅಂದರೆ ಇದಕ್ಕೆ ಲಿಪ್ಪನ್ ಆರ್ಟ್ ಅಂತ ಕರೀತಾರೆ. ಇದನ್ನ ನನಗೆ ಕಳಿಸ್ಕೊಟ್ಟಿರೋರು ಶುಭ ಅಂತ. ಅವರು ಈ ಒಂದು ಆರ್ಟ್ ಅನ್ನ ಮಾಡ್ತಾರೆ, ಚಿಕ್ಕದಾಗಿ ಒಂದು ಬಿಸ್ನೆಸ್ ಕೂಡ ಮಾಡ್ತಾ ಇದ್ದಾರೆ ಬೆಂಗಳೂರಲ್ಲಿ. ಸೊ ಲಿಪ್ಪನ್ ಆರ್ಟ್ ಬಗ್ಗೆ ಹೇಳಬೇಕು ಅಂದ್ರೆ ಇದು ಅಪ್ಪಟ ನಮ್ಮ ದೇಸಿ ಕಲೆ ಆಯ್ತಾ, ನಮ್ಮ ಭಾರತೀಯರ ಕಲೆ. ಭಾರತದ ಗುಜರಾತ್ನ ಕಚ್ ಪ್ರಾಂತ್ಯದಲ್ಲಿ ಉಗಮವಾದ ಒಂದು ಲಿಪ್ಪಾನ್ ಅನ್ನೋ ಒಂದು ಕಲೆ ಇದು. ಗುಜರಾತ್ನಲ್ಲಿ ಇದಕ್ಕೆ ಅಂದ್ರೆ ಮಣ್ಣಿಗೆ ಅಥವಾ ಸಗಣಿಗೆ ಲಿಪಾನ್ ಅಂತ ಕರೀತಾರಂತೆ. ಸೊ ಆ ಒಂದು ಮಣ್ಣಿನಿಂದ ಇದನ್ನ ಮಾಡೋದ್ರಿಂದ ಲಿಪಾನ್ ಕಲೆ ಅಥವಾ ಲಿಪಾನ್ ಆರ್ಟ್ ಅಂತ ಇದಕ್ಕೆ ಹೆಸರು ಬಂದಿದೆ ಅಂತೆ. ಹಾಗೆ ಇದು ಗಟ್ಟಿಯಾಗಿರುತ್ತೆ, ಅಂದ್ರೆ ನಮ್ಗೇನೋ ಬಿದ್ದು ಒಡೆದೋಗುತ್ತೆ ಆ ಥರದ್ದೇನು ತೊಂದರೆ ಇಲ್ಲ, ಚೆನ್ನಾಗಿ ಗಟ್ಟಿಯಾಗಿರುತ್ತೆ. ಮತ್ತೆ ನಾವು ಇದನ್ನ ಆರಾಮಾಗಿ ಡ್ರೈ ಬಟ್ಟೆಯಲ್ಲಿ ಕ್ಲೀನ್ ಮಾಡ್ಕೋಬಹುದು ಅಷ್ಟು ದಿನಕ್ಕೆ. ಸೊ ಎಲ್ಲ ಅನುಕೂಲವಾಗಿದೆ. ಮತ್ತೆ ಎಷ್ಟು ಸುಂದರವಾಗಿದೆ ನೋಡಿ. ಈ ತರದ್ದು ಅಂದ್ರೆ ಬೇರೆ ಬೇರೆ ತರದ್ದು, ಇದು ಒಂದೇ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ಅವ್ರದ್ದು ಸುಮಾರಷ್ಟು ಇದೆ. ಆ ಕೆಟಲಾಗ್ ಅನ್ನ ನಾನು ಅವರ ವಾಟ್ಸಪ್ ಕೆಟಲಾಗನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಮತ್ತು ಅವರ ಇನ್ಸ್ಟಾಗ್ರಾಮ್ I ಡಿಯನ್ನು ಕೂಡ ಕೊಟ್ಟಿರ್ತೀನಿ, ನೀವು ಅವ್ರನ್ನ ಫಾಲೋ ಮಾಡ್ಬೋದು. ಹಾಗೆ ನಿಮಗೆ ಇದೇ ಥರ ಅಥವಾ ಏನಾದ್ರು ಡಿಫ್ರೆಂಟ್ ಆಗಿರುವಂತಹ ಈ ಥರದ್ದೇನಾದರೂ ಫೋಟೋ ಫ್ರೇಮು ಚೆನ್ನಾಗಿ ಮನೆಗೇನಾದರೂ ಡೆಕೋರೇಟ್ ಮಾಡಬೇಕು ಅಥವಾ ನಿಮ್ಮ ಆಫೀಸಲ್ಲಿ ಏನಾದರೂ ಇಡಬೇಕು, ಹೀಗೆಲ್ಲ ನಿಮ್ಗೇನಾದರೂ ಅನಿಸಿದ್ರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನನ್ನ ಒಂದು ವ್ಯೂವರ್ಸ್ಗೆ, ನನ್ನ ಚಾನಲ್ನ ವ್ಯೂವರ್ಸ್ಗೆ ಅವರೊಂದು ವಿಶೇಷವಾದ ಡಿಸ್ಕೌಂಟ್ ಕೂಡ ಕೊಟ್ಟಿದ್ದಾರೆ. ಸೊ ಟೆನ್ ಪರ್ಸೆಂಟ್ ಆಫ್ ಕೊಡ್ತಾ ಇದ್ದಾರೆ. ನಾನು ಕೋಡನ್ನು ಕೊಟ್ಟಿರ್ತೀನಿ, ಖುಷಿ ಅಂಡರ್ ಸ್ಕೋರ್ ಟೆನ್ ಅಂತ, ಅದನ್ನು ನೀವು ಬಳಸ್ಕೋಬಹುದು. ಸೊ ನಮ್ಮ ದೇಸಿ ಕಲೆಯನ್ನು ಇಷ್ಟು ಎಫರ್ಟ್ ಹಾಕಿ ಮಾಡ್ತಾ ಇದ್ದಾರೆ, ನಾವು ಸಪೋರ್ಟ್ ಮಾಡಲೇಬೇಕು ಅಲ್ವಾ? ಎಷ್ಟು ಚೆನ್ನಾಗಿದೆ ನೋಡಿ, ಇದು ಕುಂತು ಅವರು ಎಷ್ಟು ಎಫರ್ಟ್ ಹಾಕಿ ಮಾಡಿದ್ದಾರೆ. ಸೊ ಇದರ ಒಂದು ಬಿಸ್ನೆಸ್ ಅನ್ನು ಅವರು ಬೆಂಗಳೂರಲ್ಲಿ ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ನನಗಂತೂ ತುಂಬಾ ಇಷ್ಟ ಆಯಿತು. ಅದಕ್ಕೋಸ್ಕರ ನನ್ನ ವ್ಯೂವರ್ಸ್ಗೂ ತಿಳಿಸೋಣ ಅಂತೇಳಿ ನಾನು ಇದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನನಗೆ Subscriber ಕಡೆಯಿಂದ ಬಂದಂಥ ಗಿಫ್ಟ್ ಇದು. ಹೇಗಿದೆ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತಾನು ನನಗೆ ಕಮೆಂಟಲ್ಲಿ ಹೇಳಿ. ಸೊ ನಾನು ಶುಭ ಅವರ ಡೀಟೇಲ್ಸನ್ನು, ಅಂದರೆ Instagram I D ಹಾಗೆ ಇದರ ಬಗ್ಗೆ ಏನು ಯಾವ್ಯಾವ ಥರದ್ದು ಅವ್ರ ಹತ್ರ ಅವ್ರು ಮಾಡ್ಕೊಡ್ತಾರೆ ಅನ್ನೋದೊಂದು ಕೆಟ್ಲಾಗ್ ಇದೆ ವಾಟ್ಸಪ್ದು, ಅದನ್ನು ಕೂಡ ಹಾಕಿರ್ತೀನಿ. ನೀವು ಅದನ್ನು ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಬೇರೆ ಬೇರೆ ಥರದ್ದಿದೆ ಅಂತ ಹೇಳಿ, ಓಕೆನಾ? ಸೊ ನಾನು ಶುಭ ಅವ್ರಿಗೆ ಪರ್ಸ್ನಲಿ thank you ಅಂತ ಹೇಳ್ತೀನಿ, ಇಷ್ಟು ಚಂದ ಗಿಫ್ಟನ್ನು ನನಗೆ ಕೊಟ್ಟು ಏನು ಪಾರ್ಸಲ್ ಕಳಿಸಿದ್ದಕ್ಕೆ.
ಆ್ಯಕ್ಚುಲಿ ಇಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಇದೆ ಅಲ್ವಾ, ಇಲ್ಲಿ ಹಾಕಿದ್ರಂತೂ ನಿಜ ಸೂಪರಾಗಿ ಕಾಣುತ್ತೆ ಇದು. ಇಲ್ಲಿ ಹಿಂಗೆ ಹಾಕಿದ್ರೆ ಅಲ್ವಾ, ವಾವ್. ಇಲ್ಲೇ ಹಾಕ್ತೀನಿ ನಾನು ಇದನ್ನು. ಎಸ್.
ಆನಂತರ ನಾನು ಟೆರೆಸ್ ಮೇಲೆ ಬಂದು ಈ ಸೊಳ್ಳೆ ಪರದೆ ವಾಶ್ ಮಾಡಿ ಹಾಕಿದ್ದೆ, ಅದನ್ನು ತೆಕ್ಕೊಂಡು ಹೋಗ್ತಾ ಇದ್ದೀನಿ. ಬೇಗ ಒಣಗುತ್ತೆ ಇದು. ನಾನು ಸುಮಾರು ಒಂದು ಹದಿನೈದು ದಿನಕ್ಕೆ ಒಂದು ಸಲ ಎಲ್ಲ ಇದನ್ನು ತೊಳೆದು ಹಾಕ್ತಾ ಇರ್ತೀನಿ, ಯಾಕಂದರೆ ಸಿಕ್ಕಾಪಟ್ಟೆ ಧೂಳು ಬರುತ್ತೆ. ನಂತರ ಧೂಳಿಂದ ನಮ್ಗೆ ಆ ಸೀನ್ ಬರೋಕ್ಕೂ ಕೂಡ ಶುರು ಆಗುತ್ತೆ. ಅದಕ್ಕೋಸ್ಕರ ವಾಶ್ ಮಾಡ್ತಾ ವಾಶ್ ಮಾಡ್ತಾ ಇರ್ತೀನಿ. ಸುಮಾರು ನಾಲ್ಕು ವರ್ಷ ಆಯಿತು ಅದಕ್ಕೆ. ಸೊ ಹಾಗಾಗಿ ಅದು ಇವಾಗ ಇನ್ನೊಂದು ಹೊಸದಾಗಿ ತೊಗೊಳ್ಳೋ ಟೈಮ್ ಬಂದಿದೆ. ಸೊ ಇರಲಿ ಅಂತ ಹಾಗೆ ಇಟ್ಕೊಂಡಿದ್ದೀನಿ. ಮತ್ತು ಇವಾಗ ಕ್ವಿಕ್ಕಾಗಿ ಒಂದು ಸ್ನ್ಯಾಕ್ಸ್ ರೆಸಿಪಿನ ಶೇರ್ ಮಾಡ್ತೀನಿ. ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಮಕ್ಕಳಿಗೆಲ್ಲ ಮಾಡಿಕೊಡ್ತಾ ಇರ್ತೀವಿ. ಈ ಮಖಾನ ಇರುತ್ತಲ್ಲ, ಅದರಿಂದ ನಾನೊಂದು ಚಮಚ ತುಪ್ಪ ಹಾಕ್ಕೊಂಡು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಒಂದು ಚೂರೇ ಚೂರು ಖಾರದ ಪುಡಿ, ಮತ್ತು ಒಂದು ಚೂರೇ ಚೂರು ಉಪ್ಪು ಕೂಡ ಇವಾಗ ಹಾಕ್ಕೊಳ್ತೀನಿ. ಮಕ್ಕಳಿಗೆ ಕೊಡೋದ್ರಿಂದ ಖಾರದ ಪುಡಿ ಮಾತ್ರ ನಾವು ಎಷ್ಟು ಹಾಕ್ತೀವಿ ಅನ್ನೋ ಗಮನ ಇರಲೇಬೇಕು. ಈ ಮಖಾನ ಹಾಕಿ ಇದನ್ನು ಒಂದು ಸಲ ಚೆನ್ನಾಗಿ ಫ್ರೈ ಮಾಡಬೇಕು. ಹೀಗೆ ತಿಂದರೆ ಇದೊಂಥರ ನಾರಾಗಿರುತ್ತೆ, ಒಂದು ಚೂರು ಚೆನ್ನಾಗಿ ಅಂದರೆ ಚೆನ್ನಾಗಾಗಲ್ಲ. ಈ ಥರ ಹುರ್ಕೊಂಡು ತಿಂದಾಗ ಚೆನ್ನಾಗಾಗುತ್ತೆ, ಮಕ್ಕಳೆಲ್ಲ ಇಷ್ಟಪಡ್ತಾರೆ ಇದನ್ನು. ನಾನು ಈ ಥರದ್ದನ್ನು ಮಾಡ್ತೀನಿ. ಮತ್ತು ಬೆಲ್ಲ ಕಾಯಿಸಿ ಎಳ್ಳೆಲ್ಲ ಹಾಕಿ ಸ್ವೀಟು ಕೂಡ ಮಾಡ್ತೀನಿ, ಅದು ಕೂಡ ಚೆನ್ನಾಗಾಗುತ್ತೆ. ಸೊ ಈ ಥರದನ್ನು ಸಾಮಾನ್ಯವಾಗಿ ಮಕ್ಕಳು ಇಷ್ಟಪಡ್ತಾರೆ. ನೋಡಿ ಇವಾಗ ಎಷ್ಟು ಗರ್ಗರಿ ಆಗಿದೆ ಅಂತ. ಇದನ್ನು ಅನಗ ಇಷ್ಟಪಟ್ಟು ತಿಂತಾಳೆ. ನಾನು ಸ್ನ್ಯಾಕ್ಸ್ ಬಾಕ್ಸ್ಗೂ ಕೂಡ ಹಾಕಿ ಕಳಿಸ್ತೀನಿ ಅನಗಂಗೆ.
ಈಗ ನಾನು ನಿಂಗೊಂದು ಪ್ರಶ್ನೆ ಕೇಳ್ತೆ, ಉತ್ತರ ಹೇಳು. ನೀ ದಿನ ನೀರು ಕುಡಿಯುವಾಗ ಎಂತ ಹೇಳ್ಕೊಂಡು ಕುಡಿಯ ನೀರಿಗೆ?
Thank you, water.
Thank you water ಹೇಳ್ಕೊಂಡು ಕುಡಿಯ ಅಲ್ದಾ? Good girl. So ನಮ್ಮೆಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ, ನೀರು ನಿಂತ್ಕೊಂಡು ಕುಡಿಬಾರ್ದು, ಕುತ್ಕೊಂಡು ಕುಡಿಬೇಕು ಅಂತ ಹಿರಿಯರೆಲ್ಲ ಹೇಳ್ತಾ ಇದ್ರು. ಸೊ ಜೊತೆಗೆ ನಾನು ನನ್ನ ಮಗಳಿಗೆ ನೀರು ಕುಡಿಯುವಾಗ, ಪ್ರತಿ ಸಲನೂ ನೀರು ಕುಡಿಯುವಾಗ ಆ ನೀರಿಗೆ ಧನ್ಯವಾದ, thank you ನೀರು ಅಂತ ಹೇಳ್ಕೊಂಡು ಕುಡಿಬೇಕಂತೆ. ಸೊ ಹಾಗೆ ಕುಡಿಯುವಾಗ ಒಳಗಡೆ ಹೋಗ್ತಿದ್ದಾಗ ನನಗೆ ಈ ಒಂದು ನೀರು ಸಂಪೂರ್ಣವಾದ ಆರೋಗ್ಯವನ್ನು ಕೊಡ್ತಾ ಇದೆ, ಸಮೃದ್ಧಿಯನ್ನು ಕೊಡ್ತಾ ಇದೆ, ಏನೇನು ಒಳ್ಳೆ ವಿಚಾರಗಳನ್ನು ಹೇಳ್ಕೊಂಡು ಅದನ್ನು ಸ್ವೀಕಾರ ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ಮ್ಯಾಜಿಕ್ ಆಗಿ ವರ್ಕ್ ಆಗುತ್ತೆ.
ಹಾಗೆ ಸ್ನೇಹಿತರೆ, ಬರೀ ನೀರು ಅಂತಲ್ಲ, ಪ್ರತಿಯೊಂದು ಆಹಾರ ತಿನ್ನುವಾಗ ಏನೇ ಆಗಿರಲಿ ನಮ್ಗೆ ಏನು ಈ ಪ್ರಕೃತಿ ಕೊಟ್ಟಿದೆ ಪ್ರತಿಯೊಂದಕ್ಕೂ thank you ಹೇಳೋದನ್ನು ಕಲಿಬೇಕಂತೆ. ನಾವು thank you ಹೇಳ್ದ ಹಾಗೆ ನಮಗೆ ಇನ್ನಷ್ಟು ಇನ್ನಷ್ಟು ಏನು ಲಭಿಸ್ತಾ ಹೋಗುತ್ತೆ. ಸೊ ಈ ನೀರೆಲ್ಲ ನಾವು thank you ಅಂತ ಹೇಳ್ಕೊಂಡು ಕುಡಿದು ನಮ್ಮ ಆರೋಗ್ಯ ಚೆನ್ನಾಗಿ ಆಗ್ತಾ ಇದೆ ಅಂತ ಹೇಳೆಲ್ಲ ಸ್ವೀಕಾರ ಮಾಡಿದ್ರೆ ನಿಜವಾಗ್ಲೂ ತುಂಬ ದೊಡ್ಡ ಪರಿಣಾಮ, ಒಳ್ಳೆ ರೀತಿಯ ಪರಿಣಾಮ ಆಗುತ್ತೆ ಆಯಿತಾ. ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನಿಮ್ಮಲ್ಲೂ ಕೂಡ ಎಷ್ಟೋ ಜನ ಈ ಥರ ಮಾಡ್ತಾ ಇರ್ಬೋದು. ಗೊತ್ತಿಲ್ಲ ಅಂದರೆ ಖಂಡಿತವಾಗ್ಲೂ ಇವತ್ತಿನಿಂದನೇ ಪ್ರಾಕ್ಟೀಸ್ ಮಾಡಿ. ಪ್ರತಿ ಸಲ ನೀರು ಕುಡಿಯುವಾಗ, ಏನಾದರೂ ಆಹಾರ ತಿನ್ನುವಾಗ ಅದಕ್ಕೆ thank you ಹೇಳ್ಕೊಂಡು ತಿನ್ನಿ, ತುಂಬ ಖುಷಿನೂ ಕೊಡುತ್ತೆ ನಮಗೆ.
ಒಂದಷ್ಟು ಬಟ್ಟೆ ರಾಶಿ ಹಾಕ್ಕೊಂಡಿದ್ದೀನಿ, ಮಡ್ಚ್ತಾ ನನಗೊಂದು ಕಮೆಂಟಿಗೆ ಉತ್ತರ ಕೊಡಬೇಕು ಅಂತ ಅನಿಸ್ತು. ಸುಮಾರು ನನಗೆ ಯಾವಾಗವಾಗ ಕಮೆಂಟ್ ಬರೋದೇನು ಅಂದರೆ, ಇವಾಗ ಎಷ್ಟು ಕೆ ಜಿ ಇದ್ದೀರಾ, ಇವಾಗ ಎಷ್ಟು ಕೆ ಜಿ ಇದ್ದೀರಾ ಅಂತ. ನಾನು ದಿನ ದಿನ ಚೆಕ್ ಮಾಡೋದಿಲ್ಲ. ಊರಿಂದ ಬಂದ ತಕ್ಷಣ ಚೆಕ್ ಮಾಡಿದಾಗ ಸಿಕ್ಸ್ಟಿ ತ್ರೀ ಇತ್ತು, ಅಷ್ಟೇ ಮೇಂಟೈನ್ ಆಗ್ತಾ ಇದೆ. ಸಿಕ್ಸ್ಟಿ ತ್ರೀ ಸಿಕ್ಸ್ಟಿ ಟೂ ಹಂಗಾಗ್ತಾ ಇದೆ. ಸೊ ದೇವ್ರ ದಯದಿಂದ ಅಷ್ಟೇ ಮೇಂಟೈನ್ ಆಗ್ತಾ ಇದೆ. ನಾನು ಊರಿಗೆ ಹೋದಾಗ್ಲೆಲ್ಲ ಏನೂ ಎಕ್ಸಸೈಸ್ ಮಾಡಿಲ್ಲ, ಇವಾಗಲೂ ಕೂಡ ಡೈಲಿ ಎಕ್ಸಸೈಸು ಒಂದೊಂದು ದಿನ ಸ್ಕಿಪ್ ಮಾಡ್ತೀನಿ, ಎಲ್ಲನೂ ಆಗ್ತಾ ಇದೆ. ಮತ್ತು ರಾತ್ರಿ ನಾನು ಅನ್ನನೇ ಊಟ ಮಾಡ್ತಾ ಇದ್ದೀನಿ. ನಮ್ಮ ಆಹಾರ ಅನ್ನ ಅಲ್ವಾ, ಸೊ ಅನ್ನ ಬಿಡಬೇಕು ಅಂತ ಏನಿಲ್ಲ, ಕಂಟ್ರೋಲ್ ಮಾಡಬೇಕು ಅಷ್ಟೇನೆ ಅಂತ ಹೇಳಿ ನಾನು ಸ್ವಲ್ಪ ಊಟ ಮಾಡೋದು ಆ ಥರ ರೂಢಿ ಮಾಡ್ಕೊಂಡಿದ್ದೆ. ಅದು ಇವಾಗ ಫುಲ್ ರೂಢಿ ಆಗಿಬಿಟ್ಟಿದೆ. ಈಗ ಸುಮಾರು ತಿಂಗಳುಗಳೇ ಆಗೋಯ್ತು ನಾನು ರಾತ್ರಿ ಅನ್ನನೇ ಊಟ ಮಾಡೋದು. ಮತ್ತು ಏನು ಡಿಫ್ರೆಂಟ್ ಆದ ಡಯಟ್ ಫುಡ್ ಅಂತ ಏನೂ ಮಾಡ್ಕೊಂಡಿಲ್ಲ. ಡೈಲಿ ರುಟೀನ್ ಹೇಗೆ ಎಲ್ಲರೂ ಊಟ ಮಾಡ್ತಾರೋ ಅದೇ ಥರ, ಬಟ್ ಎಲ್ಲನೂ ಕೂಡ ಸ್ವಲ್ಪ ಕಂಟ್ರೋಲಲ್ಲಿ ಇರುತ್ತೆ ಅಷ್ಟೇ. ಸೊ ಹಂಗೆ ಮಾಡ್ತಾ ನನ್ನ ವೆಯ್ಟ್ ಕೂಡ ಅಷ್ಟೇ ಮೇಂಟೈನ್ ಆಗ್ತಾ ಇದೆ. ಡೈಲಿ ಬೆಳಗ್ಗೆ ನಾನು ಎಕ್ಸಸೈಸ್ ಮಾಡಿಲ್ಲ ಅಂದರೂ ಕೂಡ ನಾನು ವಾಕ್ ಮಾಡ್ತೀನಿ, ಹಾಫ್ ಆನ್ ಅವರ್ ವಾಕ್ ಮಾಡೋದು ಶುರು ಮಾಡಿದ್ದೀನಿ. ಸೊ ಅದರಲ್ಲೇ ನನಗೆ ಮೇಂಟೈನ್ ಆಗ್ತಾ ಇದೆ. ಮತ್ತು ಅದರ ಹೊರತಾಗಿ ಅನಗನ್ ಕರ್ಕೊಂಬರೋದಕ್ಕೆ ಸ್ಕೂಲ್ ಹತ್ರ ಹೋಗ್ತೀನಿ, ನಡ್ಕೊಂಡು ಬರ್ತೀನಿ. ಸೊ ಅದು ಕೂಡ ಸುಮಾರು ವಾಕ್ ಆಗುತ್ತೆ. ಇದರಿಂದ ವೆಯ್ಟ್ ಮೇಂಟೈನ್ ಆಗೋದು ತುಂಬಾ ಹೆಲ್ಪ್ ಆಗ್ತಾ ಇದೆ. ಸೊ ಅಡುಗೆ ಏನು ಮಾಡೋದಿಲ್ಲ ಇವಾಗ. ಅಮ್ಮ ಅಮ್ಮ ಅನಗ ಅಡುಗೆ ಏನು ಮಾಡೋದಿಲ್ಲ, ದಾಲ್ ಇದೆ. ಸೊ ಅನ್ನ ಮಾಡಿಕೊಂಡು ಊಟ ಮಾಡಿದ್ರೆ ಆಯಿತು. ಎಸ್.
ನಾನು.
ಓ, ನನ್ನ ಫ್ರೆಂಡ್ಸ್ ಎಲ್ಲ ಹೆಸರು ಹೇಳ್ತದು. ಸೊ ಅವಳಿಗೆ ತುಂಬ ಫ್ರೆಂಡ್ಸ್ ಇದ್ದಾರೆ ಸ್ಕೂಲಲ್ಲೆಲ್ಲ, ಖುಷಿ ಆಗುತ್ತೆ ಅವಳು ಸ್ಕೂಲಿಗೆ ಹೋಗೋದು ಅಂದರೆ.
ಪ್ರಿಯಾಂಶು.
ಪ್ರಿಯಾಂಶ್, ಓಕೆ ಓಕೆ.
ಮತ್ತೆ ವಿವಾನು.
ಎಷ್ಟೊಂದು ಫ್ರೆಂಡ್ಸ್ ಇದ್ದಲ್ಲ ನಿಂಗೆ? ಹಾಂ ಹಾಂ, ಎಲ್ಲ ಫ್ರೆಂಡ್ಸ್ ಇದ್ದ ಅದಕ್ಕೆ.
ವಿವಾನು. ಅಷ್ಟ ತೇಜಸ್ಸು.
ಏ ಎಲ್ಲ ಫ್ರೆಂಡ್ಸ್ ಇದ್ದ ಅದಕ್ಕೆ. ಸೊ ಅವಳಿಗೆ ಫ್ರೆಂಡ್ಸ್ ಎಲ್ಲ ಸಿಕ್ಕಿರೋದು ತುಂಬ ಖುಷಿ ಆಗ್ತಾ ಇದೆ. ಸ್ಕೂಲಿಗೆ ಹೋಗಿ ಆಟ ಆಡ್ಕೊಂಡು ಬರೋದೆಲ್ಲ ಎಂಜಾಯ್ ಮಾಡ್ತಾ ಇದ್ದಾಳೆ ಅವಳು. ಸೊ ದೇವ್ರ ದಯದಿಂದ ಎಲ್ಲ ಸಿಗ್ತಾ ಇತ್ತು.
ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸೋಣ. ಹಾಗೆ ನಾನು ಮೊದಲೇ ತೋರಿಸಿದ್ನಲ್ಲ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಅದನ್ನೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡೀಟೇಲ್ಸ್ ಕೊಟ್ಟಿರ್ತೀನಿ. ಶುಭ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಅಂತ ಹೇಳಿ ನನಗನ್ನಿಸ್ತು. ನಂಗೆ ಬಾಯ್ ಮಾಡಿ ಮಗಳೇ, good night, bye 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 bye, ನಮಸ್ತೆ, thank you thank you thank you.
ನಮಸ್ತೆ. Thank you, thank you.
Okay.